Hello friends, welcome to Appu Akash vlogs channel. Friends, ಇವಾಗ ಇವತ್ತು ಮಂಗಳವಾರ. ನನ್ನ ಮಗ ಮನೆ ಹತ್ರನೇ ಇದ್ದ, ಹಾಗಾಗಿ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ವಾರ ಮಾಡಬೇಕು. ಒಂದು ವಾರ ಆಗೋಯ್ತು, ಒಂದು ವಾರ ಒಂದು ವಾರ ಆಯಿತು. ಅಲ್ಲಿಗೆ ಹೋಗಿ ನಾವು ಮನೆ ಕ್ಲೀನ್ ಮಾಡಿಬಿಟ್ಟು ಇವತ್ತು ವಾರ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲಿ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಇಲ್ಲಿ ಮನೆ ಬಾಗಿಲಲ್ಲಿ ಈ ಥರ ರಂಗೋಲಿ ಬಿಟ್ಟಿದ್ದೀನಿ. ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ, ಹೋಯ್ತಾ ಹೋಯ್ತಾ ನೇಚರ್ ಎಷ್ಟು ಚೆನ್ನಾಗೈತೆ ಅಂತ ನಾನು ತೋರಿಸ್ತೀನಿ. ನಮ್ಮೂರಿಂದ ನಮ್ಮ ಯಜಮಾನ್ರ ಊರಿಗೆ ಐದು ಕಿಲೋಮೀಟ್ರ್ ಆಗುತ್ತೆ. ಮಧ್ಯೆ ಒಂದು ಬೆಸ್ರಗಳಿ ಅನ್ನೋದೊಂದು ಸಿಟಿ ಸಿಗುತ್ತೆ. ಅಲ್ಲಿ ಸ್ವಲ್ಪ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಐತೆ. ನೋಡಿ, ಇದು ನಮ್ಮೂರು ರೋಡ್ ಸೈಡ್ ಇರುವಂತಹ ಕಬ್ಬಿನ ಗದ್ದೆ, ಉಪ್ ಉಪ್ಪುನೇರಳೆ ತೋಟ, ಅಂದರೆ ರೇಷ್ಮೆ ತೋಟ. ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇರೋದು ತೇ ಅಡಿಕೆ ತೋಟ. ಮತ್ತು ಈ ಮಣ್ಣುಗುಡ್ಡೆ ಎಲ್ಲ ಇಟ್ಟಿಗೆ ಕುಯ್ಯುವಂತಹ ಶೆಡ್ ಇದು. ಇಟ್ಟಿಗೆ ಕುಯ್ತಾರಲ್ಲ ಇದು. ಇದು ಬಂದ್ಬಿಟ್ಟು ಇಟ್ಟಿಗೆನ ಬೇಯಿಸ್ತಾರಲ್ಲ ಅದು ಅದು ಓಕೆನಾ? ಸರಿ, ಹೀಗೆ ಮುಂದೆ ಹೋದರೆ ಒಂದು ದೇವಸ್ಥಾನ ಸಿಗುತ್ತೆ. ಇದು ಗಾಯತ್ರಿ ದೇವಿ ಮತ್ತು ಕಾಳಿಕಾಂಬ ದೇವಿಯ ಎರಡು ದೇವಸ್ಥಾನಗಳವು. ಹಾಗೆ ಏನಪ್ಪ ಅಂತಂದರೆ, ಒಂದು ವಾರ ನಾನು ಯಾಕೆ ನಮ್ಮ ಯಜಮಾನ್ರ ಮನೆಗೆ ಹೋಗಿಲ್ಲ ಅಂತ ಅಂದರೆ, ಒಂದು ಅಂದರೆ ನಮ್ಮ ಇಲ್ಲಿ ಇಲ್ಲಿ ನಮ್ಮೂರಲ್ಲಿ ಹಬ್ಬ ಇತ್ತು, ಮಾರಮ್ಮನ ಹಬ್ಬ ಇತ್ತಲ್ಲ, ಅದು ಅದನ್ನು ನಾನು ವೀಡಿಯೋ ಮುಖಾಂತರ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಹಾಗಾಗಿ ನಾನು ಅಲ್ಲಿಗೆ ಹೋಗೋಕ್ಕಾಗಿಲ್ಲ. ಇವತ್ತು ಹೋಗ್ತಾ ಇದ್ದೀನಿ. ಹಾಗೆ ನನ್ನ ಮಗ ಮನೇಲೇ ಇದ್ದ, ಆದ್ದರಿಂದ ಅವ್ನು ಕರ್ಕೊಂಡು ಹೋಗ್ತಾ ಇದ್ದಾನೆ. ಹೀಗೆ ಮುಂದೆ ಹೋದರೆ ಇಲ್ಲಿ ನವೋದಯ ಸ್ಕೂಲ್ ಐತೆ. ಇಲ್ಲಿ ನವೋದಯ ಸ್ಕೂಲ್ ಅಂದರೆ ಜವಾಹರ್ಲಾಲ್ ನವೋದಯ ಸ್ಕೂಲ್. ಇದು ಬಂದುಬಿಟ್ಟು ಇಲ್ಲಿ ಬಂದ್ಬಿಟ್ಟು ಸುಮಾರು ಮೂರು ಸಾವಿರದಿಂದ ನಾಲ್ಕು ಸಾವಿರದ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. ಹಾಗೆ ತುಂಬ ದೂರದಿಂದನೂ ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಭಾನುವಾರ ಬಂತು ಅಂದರೆ ಈ ಶಾಲೆ ಹತ್ರ ಕಾಂಪೌಂಡ್ ಒಳಗಡೆ ಮತ್ತು ಕಾಂಪೌಂಡ್ ಹೊರಗಡೆ ಎಲ್ಲ ಸುಮಾರು ಕಾರ್ಗಳು, ಬೈಕ್ಗಳು, ಹಾಗೆ ಬಸ್ಸಲ್ಲಿ ಬರೋರು, ಮಕ್ಕಳು ನೋಡೋಕ್ಕೆ ಬಸ್ಸಲ್ಲಿ ಬರೋರು ಅವ್ರ ಮನೇಲಿ ಇರುವಂತಹ ತಿಂಡಿ, ಅಡುಗೆ ಅಥವಾ ಮಟನ್, ಚಿಕನ್, ನಾನ್ ವೆಜ್ ಎಲ್ಲನೂ ಮಾಡ್ಕೊಂಡ್ಬಂದು ಮಕ್ಳಿಗೆ ಕೊಟ್ಬಿಟ್ಟು ಮಕ್ಕಳು ನೋಡಿಕೊಂಡು ಹೋಗ್ತಾರೆ. ಆವತ್ತಂತೂ ಇಲ್ಲಿ ಈ ರೂಟ್ ಬಸ್ಸು ತುಂಬ ರಶ್ ಆಗಿರುತ್ತೆ. ಇದು ಬಂದ್ಬಿಟ್ಟು ಕೆರೆಮಾಗ್ಲು ದೊಡ್ಡಿ. ಕೆರೆಮಾಗ್ಲು ದೊಡ್ಡಿ ಅನ್ನೋ ಹೆಸರು ಯಾಕಪ್ಪ ಬಂತು ಅಂತಂದರೆ, ಬನ್ನಿ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ತೋರಿಸ್ತೀನಿ. ಇದು ಕೆರೆಮಾಗ್ಲು ದೊಡ್ಡ ಕೆರೆ ಮೇಗಳ ದೊಡ್ಡಿ ಅಂತ ಈ ಊರಿನ ಹೆಸರು. ಇದು ಕೆರೆಯಿಂದ ಮೇಲ್ಗಡೆ ಇರುವಂತಹ ಒಂದು ಊರು. ಇದಕ್ಕೆ ಅವರು ಏನಂತ ಹೆಸರಿಟ್ಟಿದ್ದಾರೆ ಅಂದರೆ ಕೆರೆ ಮೇಲ್ ಕೆರೆ ಮೇಲ್ಗಡೆ ದೊಡ್ಡಿ ಅಂತ ಹೆಸರಿಟ್ಟಿದ್ದಾರೆ. ಓಕೆ, ಇವಾಗ ಇನ್ನೇನು ಇನ್ನು ಸ್ವಲ್ಪ ಈ ಕೆರೆ ಸಿಗುತ್ತೆ. ಇದು ಬಂದುಬಿಟ್ಟು ಈ ರೂಟ್ ಸ್ಟ್ರೈಟ್ ಹೋದರೆ ಮದ್ದೂರು ಸಿಗುತ್ತೆ, ಈ ಸೈಡ್ ಹೋದರೆ ಮಂಡ್ಯ ಸಿಗುತ್ತೆ. ಓಕೆ, ಕೆರೆ ನೋಡ್ತಾ ಇದ್ದೀರಲ್ವ, ಈಗ ದಿಬ್ಬ ಮರೆಯಾಗುತ್ತೆ. ಇದು ಕೆರೆ, ಕೆರೆ ಮೇಲ್ಗಡೆ ದೊಡ್ಡಿ, ಕೆರೆ ಮೇಲ್ಗಡೆ ದೊಡ್ಡಿ ಅದು. ಓಕೆನಾ? ಇದು ದಿಬ್ಬ, ಇದು ಕೆರೆ ದಿಬ್ಬ. ಹಾಗೆ ಇದು ಸ್ವಲ್ಪ ಹಾಗೇ ಮುಂದೆ ಹೋದರೆ ನೋಡಿ ಫುಲ್ಲು ಭತ್ತದ ಗದ್ದೆಗಳು. ಅಂದರೆ ನಾವು ರೇಷನ್ ಅಕ್ಕಿ ರೇ ರೈಸು ಅಕ್ಕಿ ಬೆಳಿತೀವಲ್ಲ ಆ ಗದ್ದೆಗಳು. ಇದು ಎಷ್ಟು ಗ್ರೀನ್ ಫುಲ್ಲಾಗೈತೆ ಅಂದರೆ ರೋಡ್ ಸೈಡು ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಬಂದರೆ ಸಾಕು, ಈ ಈ ಸೈಡು ಭತ್ತದ ಗದ್ದೆ, ಎಷ್ಟು ದೂರ ಕಂಡುಬಿಟ್ರು ಭತ್ತದ ಗದ್ದೆ, ಈ ಸೈಡು ಕೆರೆ ದಿಬ್ಬ, ಮಧ್ಯ ರೋಡು ಆಯಿತಾ. ಇಲ್ಲಿ ನೋಡಿ ನೇಚರು ಗ್ರೀನಾಗಿ ತುಂಬ ಚೆನ್ನಾಗೈತೆ. ಅಂದರೆ ಎಂಥ ಬೇಸಿಗೆ ಬಿಸಿಲೊಡಿದ್ರೂ ಇಲ್ಲಿ ಭತ್ತ ಬೆಳೀತಾರೆ, ಈ ಗದ್ದೆಯವರೆಲ್ಲ ಭತ್ತ ಬೆಳೀತಾರೆ. ಏನಪ್ಪ ಅಂತಂದರೆ ಕೆರೆ ಮೇಲ್ಗಡೆ ಕೆರೆ ಇರೋದ್ರಿಂದ ಕೆರೆ ನೀರು ಈ ಗದ್ದೆಗಳಿಗೆ ಬರ್ತಾ ಇರುತ್ತೆ. ಅವ್ರಿಗೆ ಭತ್ತ ಬೆಳೆಯೋಕ್ಕೆ ಯಾರು ಒಬ್ಬರು ಅಲ್ಲಿ ಬೋರ್ ಹಾಕಿಸಿಲ್ಲ. ಯಾಕಪ್ಪ ಅಂದರೆ ಇಲ್ಲಿ ಕೆರೆ ನೀರು ಇವ್ರಿಗೆ ಹತ್ರದಲ್ಲೈತೆ, ಕೆರೆ ನೀರು ಹೋಗ್ತಾ ಇರುತ್ತೆ. ಹಾಗಾಗಿ ಅವರು ವರ್ಷಕ್ಕೆ ಎರಡು ಬೆ ಎರಡು ಬೆಳೆನ ಅವರು ಭತ್ತನೇ ಹಾಕ್ತಾರೆ, ಬೇರೆ ಇನ್ಯಾವ ಥರದ ಬೆಳೆ ಬೆಳೆಯೋದಿಲ್ಲ, ಭತ್ತನೇ ಬೆಳೀತಾರೆ. ಹಾಗೆ ನನ್ನ ಮಗ ಕಟ್ ಮಾಡು ಕಟ್ ಮಾಡು ಅಂತ ಫೋನ್ ಕಿತ್ಕೋತಾರೆ. ನೋಡಿ ಇಲ್ಲಿ ಸಿ ಕಾಣಿಸ್ತೈತಲ್ಲ, ಇದು ಚೌಟ್ರಿ. ಚೌಟ್ರಿ ಪಕ್ಕ ಒಂದು ಎಲ್ಲಮ್ಮ ತಾಯಿ ದೇವಸ್ಥಾನ ಐತೆ. ನನ್ನ ಮಗ ವೀಡಿಯೋ ಮಾಡೋಕ್ಕೆ ಬಿಡ್ತಾಯಿಲ್ಲ. ಸರಿ, ಈಗ ಬೆಸ್ರುಗಳಿಗೆ ಬಂದು ಬ್ಯಾಂಕ್ ಹತ್ರ ಬಂದು ನಾನು ಬ್ಯಾಂಕ್ ಒಳಗಡೆ ಹೋಗ್ತಾ ಇದ್ದೀನಿ. ನಮ್ಮ ಅತ್ತೆಗೆ ಸ್ವಲ್ಪ ದುಡ್ಡು ಹಾಕಬೇಕಾಗಿತ್ತು, ಅದಕ್ಕೋಸ್ಕರ ಬ್ಯಾಂಕಿಗೆ ಬಂದೆ. ಫೋನ್ಪೇಲಿ ದುಡ್ಡಿರಲಿಲ್ಲ, ಅಮೌಂಟೇ ಇತ್ತು. ಅದಕ್ಕೋಸ್ಕರ ಹಾಕ್ಬಿಟ್ಟು ಅವ್ರಿಗೆ ಫೋನ್ಪೇಲಿ ಕಳ್ಸೋಣ ಅಂದ್ಬಿಟ್ಟು ಬಂದೆ. ಅವ್ರು ಬೆಂಗಳೂರಲ್ಲಿದ್ದಾರೆ. ಸರಿ, ಈಗ ಬೆಸ್ರುಗಳಿಲಿ ಬ್ಯಾಂಕಿಗೆ ದುಡ್ಡು ಹಾಕಿದ್ದಾಯಿತು. ಹೂ ತೊಗೊಂಡೆ ವಾರ ಮಾಡೋಕ್ಕೆ, ದೇವ್ರ ಫೋಟೋಕ್ಕೆಲ್ಲ ಹೂ ತೊಗೊಂಡೆ. ಈಗ ನಮ್ಮೂರು ಸೈಡ್ ಹೋಗ್ತಾ ಇದ್ದೀವಿ. ಬೆಸ್ರುಗಳಿಂದ ನಮ್ಮೂರಿಗೆ ಕೇವಲ ಅರ್ಧ ಕಿಲೋಮೀಟ್ರ್ ಐತೆ. ಇವಾಗ ನನ್ನ ಮಗ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ನೋಡಿ, ಇದೆಲ್ಲ ಸೈಟ್ಗಳು ಮತ್ತು ಮನೆಗಳು. ನಮ್ಮೂರಿಗೆ ಹೋಗಬೇಕಾದ್ರೆ ರೋಡ್ ಸೈಡ್ ಸಿಗುವಂತಹ ಮನೆಗಳು ಅಥವಾ ಸೈಟ್ಗಳು ಆಯಿತಾ. ಆಮೇಲೆ ಸರಿ ಆಯಿತು ಹೋದೋ. ನನ್ನ ಮಗ ಏ ನನ್ನ ಮಗ ಏಕ ಬೈಕೊಂಡು ಹೋಗಿದ್ದೆ ಹೋಗಿದ್ದು, ಏ ಕಟ್ ಮಾಡಮ್ಮ, ಏ ಕಟ್ ಮಾಡಮ್ಮ ಅಂತ. ಸರಿ, ಹೀಗೆ ಮುಂದೆ ಬಂದರೆ ನಮ್ಮ ಮನೆ ಹತ್ತತ್ರ ಹೋಗ್ತಾ ಹೋಗ್ತಾ ಒಂದು ಸಿ ಗ್ಯಾಸ್ ಅಂಗಡಿ ಐತೆ. ಅದನ್ನು ಬಿಟ್ಟು ಮುಂದೆ ಹೋದರೆ ರೋಡ್ ಸೈಡು ಹೋಟ್ಲುಗಳು, ಅಂಗಡಿಗಳು ಎಲ್ಲ ಸಿಗುತ್ತೆ. ನೋಡಿ, ನಮ್ಮ ಮನೆ ಸಿಕ್ಕೇ ಬಿಡ್ತು. ನೋಡಿ, ಇದೇ ನಮ್ಮ ಮನೆ ಆಯಿತಾ, ನಮ್ಮ ಯಜಮಾನ್ರ ಮನೆ. ಇವಾಗ ಒಳಗಡೆಗೆ ಹೋಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಸುಮಾರೊಂದು ವಾರ ಆಗಿತ್ತು, ಅದಕ್ಕೋಸ್ಕರ ತುಂಬ ಕಸ ಇತ್ತು. ಫುಲ್ಲು ಕಸ ಎಲ್ಲ ಗುಡಿಸಿ ನೀಟಾಗಿ ಮನೆ ಒರೆಸಿ, ದೇವ್ರ ಫೋಟೋ ಎಲ್ಲ ಒರೆಸಿ, ಹೂ ತಂದಿದ್ದೆ ಅಲ್ವಾ ಬೆಸ್ರುಗಳಿಂದನೇ, ಹೂವು ಹಾಕಿ ಪೂಜೆ ಮಾಡಿ ನಾನು ಮತ್ತೆ ಇನ್ನೊಂದು ಸಲ ಇಲ್ಲೊಂದು ಸಲ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿದ್ದಾಯಿತು ಫ್ರೆಂಡ್ಸ್. ಮನೆ ಒಂಥರ ಇವಾಗ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಏನಪ್ಪ ಅಂದರೆ ಮನೆ ಒಳಗಡೆ ಬಂದ ತಕ್ಷಣ ಏನು ಅನಿಸಲ್ಲ. ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹೂವು ಹಾಕಿ ದೀಪ ಹಚ್ಚಿದಾಗ ಮನೆ ಒಂಥರ ಲುಕ್ಕಾಗಿ ಏನೋ ಒಂಥರ ಏನು ಪಾಸಿಟಿವ್ ಆಗಿ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟು ಇವತ್ತಿನ ವಿಡಿಯೋ, ಈ ದಿನದ vlog. Okay, thank you, thanks for watching.